ನೀರಿಗಂಟಿಗರಿಂದ ತೋಟ ಇನಾಮ್ತಿಗೆ ಅಡ್ಡಿ ರಕ್ಷಣೆಗೆ ಮನವಿ. ಕೈವಾರ ಸರ್ವೆ ನಂಬರ್ ನಲವತ್ತೇಳು ನೂರ ಎಂಬತ್ತೆಂಟು ನೂರ ಎಂಬತ್ತೊಂಬತ್ತು ಇನ್ನೂರ ಆರು ಮುನ್ನೂರ ಹದಿನೆಂಟು ಮುನ್ನೂರ ತೊಂಬತ್ನಾಲ್ಕರ ನಾಲ್ಕು ಎಕರೆ ಜಮೀನು ನಮಗೆ ಸೇರಿದ್ದು ಚಿಂತಾಮಣಿ ತೋಟ ಇನಾಮ್ತಿಗೆಂದು ಕೈವಾರ ಗ್ರಾಮ ಸರ್ವೆ ನಂಬರ್ ನಲವತ್ತೇಳು ನೂರ ಎಂಬತ್ತೆಂಟು ನೂರ ಎಂಬತ್ತೊಂಬತ್ತು ಇನ್ನೂರ ಆರು ಮುನ್ನೂರ ಹದಿನೆಂಟು ಮುನ್ನೂರ ತೊಂಬತ್ನಾಲ್ಕುಗಳಲ್ಲಿ ನಾಲ್ಕು ಎಕರೆ ಜಮೀನಿದ್ದು ನೀರಿಗಂಟಿಗರು ತಮ್ಮದೆಂದು ವಿನಾಕಾರಣ ನಮಗೆ ಅಡ್ಡಿಪಡಿಸ್ತಾ ಇದ್ದಾರೆ. ನಮಗೆ ರಕ್ಷಣೆ ಕೊಡಿ ಎಂದು ಕೈವಾರ ಗ್ರಾಮದ ತೋಟ ಇನಾಮ್ತಿ ವಾರಸುದಾರರು ಮನವಿ ಮಾಡಿದ್ದಾರೆ. ಕೈವಾರ ಗ್ರಾಮದ ಸರ್ವೆ ನಂಬರ್ ನಲವತ್ತೇಳು ನೂರ ಎಂಬತ್ತೆಂಟು ನೂರ ಎಂಬತ್ತೊಂಬತ್ತು ಇನ್ನೂರ ಆರು ಮುನ್ನೂರ ಹದಿನೆಂಟು ಮುನ್ನೂರ ತೊಂಬತ್ನಾಲ್ಕುಗಳಲ್ಲಿ ತೋಟ ಇನಾಮ್ತಿಗೆ ಸೇರಿದ ನಾಲ್ಕು ಎಕರೆ ಜಮೀನು ಸಾವಿರದ ಒಂಬೈನೂರ ಎಂಬತ್ತೆರಡು ಎಂಬತ್ಮೂರರಲ್ಲಿ ನಮ್ಮ ತಾತ ಮುತ್ತಾತರ ಇಪ್ಪತ್ತೊಂಬತ್ತು ಕುಟುಂಬಗಳಿಗೆ ರೀಗ್ರಾಂಟ್ ಆಗಿದೆ. ಆದರೆ ಕೈವಾರ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯ ಶ್ರೀರಂಗಪ್ಪನವರ ನಾರಾಯಣಪ್ಪ ಎಂಬುವರು ವಿನಾಕಾರಣ ಸದರಿ ಜಮೀನು ನೀರುಗಂಟಿಗರಿಗೆ ಸೇರಿದೆ ಎಂದು ಅಡ್ಡಿಪಡಿಸುತ್ತಿದ್ದಾರೆ. ಆದ್ದರಿಂದ ತಮಗೆ ರಕ್ಷಣೆ ನೀಡಬೇಕೆಂದು ತೋಟ ಇನಾಮತಿ ವಾರಸುದಾರರು ರವಿ ಸೇರಿದಂತೆ ಹಲವು ಕುಟುಂಬಸ್ಥರು ಮನವಿ ಮಾಡಿದ್ದಾರೆ. ಇನ್ನು ನೀರುಗಂಟಿಗರಿಗೆ ಯಾವುದೇ ದಾಖಲೆಗಳಿದ್ರೆ ತರಲಿ, ಅವರಿಗೆ ಬಿಟ್ಟುಕೊಡಲು ನಾವು ಸಿದ್ಧವೆಂದು ತಿಳಿಸಿದರು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಧಿಕ್ಕಾರ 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 ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು.
ಬೇಕು.
ಒಂದು ನಿಮಿಷ. ಹೆಸರು ಬೈರೇಗೌಡ ಅಂತ, ಅಂಬೇಡ್ಕರ್ ನಗರ. ಈಗ ಈ ಜಮೀನು ಬಂದು ಕೈವಾರ ಗ್ರಾಮದ ಕೈವಾರ ಗ್ರಾಮದ ಸರ್ವೆ ನಂಬರು ನೂರ ಎಂಬತ್ತೊಂಬತ್ತು, ತೋಟಿ ಇನಾಮತಿ ಜಮೀನು ಅಂತ ಇದು.
ಕೈವಾರ ಗ್ರಾಮ.
ಈ ಜಮೀನು ಬಂದು ನಮ್ಮದು, ನಮ್ಮ ತಾತ ಅವ್ರದ್ದು. ಈಗ ಅನಾವಶ್ಯಕವಾಗಿ ನೀರುಗಂಟಿ ನೀರುಗಂಟಿ ವಂಶಸ್ಥರಾದಂಥ ನಾರಾಯಣಪ್ಪ ಅನ್ನೋರು, ಅನ್ಯ ವಂಶಸ್ಥರಾದವರು ನಮಗೆ ಬಂದು ತೊಂದರೆ ಕೊಡ್ತಾ ಇದ್ದಾರೆ. ಯಾರೋ ತೋಟಕ್ಕೆ ನೀರು ನೀ ತೋಟಿ ಇನಾಮತಿ ಜಮೀನ್ದಾರರಿಗೆ ಅನಾವಶ್ಯಕವಾಗಿ ಪೊಲೀಸರನ್ನು ಕಳ್ಸೋದು, ನಮ್ಮ ಜಮೀನಲ್ಲಿ ನಾವು ಕೆಲಸ ಮಾಡ್ತಾಯಿದ್ರೆ ನಮ್ಗೆ ತೊಂದರೆ ಕೊಡೋದು, ಈ ಥರ ಮಾಡ್ತಾಯಿದ್ದಾರೆ. ನೀರುಗಂಟಿ ಇನಾಮತಿ ಜಮೀನುಗಳಂತ ಅವ್ರದ್ದೇ ಅಂತ ಸಪ್ರೇಟಾಗಿ ಮಾಡಿಕೊಟ್ಟಿದ್ದಾರೆ. ಈ ತೋಟಿ ನೀ ತೋಟಿ ಇನಾಮತಿ ಜಮೀನು ಅಂತ ನಮ್ಮದೇ ಸಪ್ರೇಟಾಗಿ ಜಮೀನಿದೆ.
ಆದ್ರೂ ಆದ್ರೂ ಸಹ ದೌರ್ಜನ್ಯವಾಗಿ.
ಆದರೂ ಸಹ ದೌರ್ಜನ್ಯವಾಗಿ ಬಂದು ನಮ್ಮ ಮೇಲೆ ಗಲಾಟೆ ಮಾಡ್ತಾ ಇದ್ದಾರೆ ಸರ್.
ಕೈವಾರ ಗ್ರಾಮದ ವಿನೋದ್ ಕುಮಾರ್ ಆದ ನಾನು ಏನಂದರೆ, ಇದು ಕೈವಾರ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಆಗಿರುತ್ತೆ ನೂರ ಎಂಬತ್ತೊಂಬತ್ತು. ಇದು ತೋಟಿ ಇನಾಮತಿ ಅಂತ ಬಂದಿರುತ್ತೆ. ಇದರಲ್ಲಿ ನಮ್ಮ ತಂದೆಯವರ ಹೆಸರುಗಳು, ನಮ್ಮ ತಾತಂದ್ರ ಹೆಸರುಗಳು ಬರ್ತಾ ಇದೆ. ಹಾಲಿ ಪಾಣಿಯಲ್ಲಿ ಯಾವುದೇ ನಮ್ಮ ಹೆಸರುಗಳು ನೋಂದಣಿ ಆಗಿಲ್ಲ. ಆದ ಕಾರಣ ಏನು ಮಾಡ್ತಾ ಇದ್ದಾರೆ ಅವರು, ನೀರ್ಗಂಟಿ ಇನಾಮತಿದಾರರು ನಮಗೆ ರೀಗ್ರಾಂಟ್ ಮಾಡಿಕೊಡಿ ಅಂತ ಸುಮ್ಮನೆ ತಕರಾರು ಇಡೋದಕ್ಕೆ ಪೊಲೀಸವ್ರನ್ನ ಕಳಿಸ್ಕೊಡೋದು. ನಮ್ಮದೇ ಜಮೀನಾಗಿದ್ರು ಅವ್ರು ಬಂದು ತೊಂದರೆ ಕೊಡ್ತಾ ಇದ್ದಾರೆ. ಜಮೀನುಗಳಲ್ಲಿ ಏನು ಬೆಳೆ ಇಡಬಾರ್ದು, ಜೆ ಸಿ ಬಿಯಲ್ಲಿ ಕೆಲಸ ಮಾಡಬಾರ್ದು, ಮರ ಕಡಿಬಾರ್ದು, ಈ ಥರ ಎಲ್ಲ ಅಡ್ಡಪಡಿಸ್ತಾ ಇದ್ದಾರೆ. ರಾಜಕೀಯ ಒತ್ತಡ, ಈ ಪೊಲೀಸ್ ಒತ್ತಡ ತಂದು ನಮ್ಮ ಕೆಲಸ ನಿಲ್ಲಿಸ್ತಾ ಇದ್ದಾರೆ ಸರ್. ಅದೇ ಪಕ್ಕ ಇದೆ, ಎಲ್ಲ ಇದೆ. ಆದ್ರಿಂದ ನಮ್ಮದು ಬೇರೆ ಬೆಳೆ ಇಡೋಣ ಅಂತ ನೀಲಗಿರಿ ಬುಡಗಳನ್ನೆಲ್ಲ ತೆಗಿಯೋಕೆ ಮುಂದಾಗಿದ್ದೀವಿ. ನಮ್ಮ ಎಲ್ಲ ವಂಶಸ್ಥರು, ನಮ್ಮ ಮನೆಗಳನ್ನೆಲ್ಲ ಒಂದು ಇಪ್ಪತ್ತು ಕ್ರಮ ತಗೊಂಡಿಲ್ಲ ತಹಸೀಲ್ದಾರು ಇದುವರೆಗೂ. ಅದಕ್ಕಾಗಿ ನಾವು ತಹಸೀಲ್ದಾರ್ ಇಲ್ಲಿಗೆ ಬರಲಿ ಸ್ಪಾಟ್ಗೆ ಅಂತ ಒತ್ತಾಯ ಮಾಡ್ತಾ ಇದ್ದೀವಿ ಸರ್.
ಹಳ್ಳಿ ಬಿ ನಾರಾಯಣ ಸ್ವಾಮಿ ಸಣ್ಣ ಬೈಯಣ್ಣ. ಅದರಲ್ಲಿರತಕ್ಕಂಥವರೆಲ್ಲ ಹೇಳ್ಬೇಕಾ? ಒಂದೇ ಸಾಕು, ನಾನು ಹೇಳೋದು ಇಷ್ಟೇ ಸಾಕ. ಬೈಯಣ್ಣ. ಆಮೇಲೆ ಮೂಲ ದಾಖಲೆ ನಮ್ಮದೇ ಇದೆ. ಬೈಯಣ್ಣ, ಮುನಿಯಪ್ಪ, ವೆಂಕಟಪ್ಪ, ದ್ಯಾವರಪ್ಪ, ಎಲ್ಲ ನಮ್ಮ ಮೂಲ ದಾಖಲೆ ನಮ್ಮದೇ ಇದೆ. ಅವರು ಎಂಬತ್ತ್ಮೂರರಲ್ಲಿ ಎಂಬತ್ತೈದರಲ್ಲಿ ಅವರು ಯಾರೋ ಒಬ್ಬ ತಹಸೀಲ್ದಾರ್ ಇಟ್ಕೊಂಡ್ಬಿಟ್ಟು ಅದು ಪಾಣಿಗೆ ಹಚ್ಚಿದ್ದಾರೆ. ಅವನು ತಿರ್ಗಿ ವಜಾ ಮಾಡಿಬಿಟ್ಟು ಹೋಗ್ಬಿಟ್ಟು ಆಮೇಲೆ ತಿರುಗಿ ಇವ್ರೇನು ಮಾಡಿಬಿಟ್ಟಿದ್ದಾರೆ, ಅವರು ನಾ ಆರು ನಾಲ್ಕು ನಂಬರ್, ನಮ್ಮ ಎರಡು ನಂಬರು, ಇವಾಗ ಆರು ನಂಬರನ್ನು ಮಾಡಿಸ್ಕೊಂಡ್ಬಿಟ್ಟು ಇವಾಗ ಇದನ್ನು ಸೇರಿಸ್ಕೊಂಡ್ಬಿಟ್ಟಿದ್ದಾರೆ.
ಸೈಲೆಂಟ್ ಆಗಿರಿ ಒಂದು ನಿಮಿಷ.
ಇವಾಗ ಇದನ್ನು ಇದನ್ನು ಸೇರಿಸ್ಕೊಂಡ್ಬಿಟ್ಟವ್ರೆ ಎಂಬತ್ತ್ಮೂರಲ್ಲಿ.
ಈಗ ಎಂಬತ್ತೈದರಲ್ಲಿ ಅಂದ್ರಲ್ಲ ತಾವು, ಎಂಬತ್ತೈ ಎಂಬತ್ತೈದರಲ್ಲಿ ತಹಶೀಲ್ದಾರ್ ಮಾಡಿದ್ರು ಅಂದ್ರಲ್ಲ, ಅಮ್ಮ ಸೈಲೆಂಟ್ ಆಗಿರಿ.
ಯಾರು ನಾವು ನೋಡ್ಕೊಂಡಿಲ್ಲ, ಅವರು ನೋಡ್ಕೊಂಡಿಲ್ಲ. ಆದರೆ ಇವಾಗ ಅವರು ನೋಡ್ಕೊಂಡವ್ರೆ, ನಾವು ನೋಡ್ಕೊಂಡಿದ್ದೀವಿ. ಇವಾಗ ಮೂಲ ದಾಖಲೆ ನಮ್ಮದೇ ಇರೋದ್ರಿಂದ ನಾವು ನಮ್ಮದೇ ಅಂತ ಹೇಳೋದು ಮಧ್ಯಂತರ ಬಂದು ಅದು ಹೋಗಿದೆ. ಅದರಿಂದ ಇವಾಗ ಅವರು ಇವಾಗ ನಮ್ಮದೇ ಅಂತ ಅವ್ರು ಇದು ಮಾಡ್ತಾಯಿದ್ದಾರೆ. ಮೂಲ ದಾಖಲೆ ನಮ್ಮದೇ ಇದೆ ಸರ್.